ರಾಷ್ಟ್ರೀಯ ಹೆದ್ದಾರಿ 75 ರಸ್ತೆ ಕಾಮಗಾರಿಯಿಂದ ಶಿರಾಡಿ ಹಾಗೂ ಅಡ್ಡಹೊಳೆಯಲ್ಲಿ ಸರ್ವಿಸ್ ರಸ್ತೆಗೆ ಆಗ್ರಹಿಸಿ ರಾಷ್ಟ್ರೀಯ ಹೆದ್ದಾರಿ ಹೋರಾಟ ಸಮಿತಿ ಶಿರಾಡಿ ವತಿಯಿಂದ ಶಿರಾಡಿ ಬಸ್ ಸ್ಟ್ಯಾಂಡ್ ಬಳಿ ಬೃಹತ್ ಪ್ರತಿಭಟನೆ ನಡೆಯಿತು.
ವಿವಿಧ ಬೇಡಿಕೆಗಳನ್ನಿಟ್ಟು ಮನವಿಗಳನ್ನು ಸಲ್ಲಿಸುತ್ತಾ ಬಂದಿದ್ದೆವು. ಅದರಲ್ಲಿ ಮುಖ್ಯವಾಗಿ ಸರ್ವಿಸ್ ರಸ್ತೆ, ಸಿರ್ವತರ್ಕದಿಂದ ಬರುವಂತಹ ರಸ್ತೆ, ಉದನೆಯಿಂದ ಕಲಪಾರು ಕಡೆಗೆ ಬರುವ ರಸ್ತೆ, ಅಡ್ಡಹೊಳೆ ಸೆಂಟ್ ಜಾರ್ಜ್ ಚರ್ಚು, ಹಾಗೆಯೇ ಅಡ್ಡಹೊಳೆ HP ಪಂಪಿನ ಹತ್ತಿರದ ಅಯ್ಯಪ್ಪ ದೇವಸ್ಥಾನದ ಒಂದು ಸಮೀಪದಲ್ಲಿರುವಂತಹ ರಸ್ತೆ, ಇವುಗಳೆಲ್ಲವೂ ತುಂಬಾ ಇಲ್ಲಿಯ ಜನಸಾಮಾನ್ಯರಿಗೆ ಅತಿ ಅವಶ್ಯವಾದಂತಹ ರಸ್ತೆಗಳಾಗಿವೆ. ಆದರೆ ಈ ರಸ್ತೆಗಳನ್ನು ನೇರವಾಗಿ ರಾಷ್ಟ್ರೀಯ ಹೆದ್ದಾರಿ 75ಕ್ಕೆ ಜೋಡಿಸುವುದರ ಮೂಲಕ ತುಂಬಾ ಸಮಸ್ಯೆ ಎದುರಾಗಿದೆ. ಜೀವಹಾನಿ ಆಗುವಂತಹ ಎಲ್ಲ ಸಾಧ್ಯತೆಗಳು ಇವೆ. ಪರಿಹಾರ ಮಾರ್ಗವಾಗಿ ನಾವು ಈ ಕಡೆಗಳಲ್ಲಿ, ಈ ಎಲ್ಲ ಕಡೆಗಳಲ್ಲಿ ಒಂದು ಸರ್ವಿಸ್ ರಸ್ತೆ ಬೇಕು ಅಂತೇಳಿ ಮನವಿಯನ್ನು ಬಹು ಹಿಂದೆಯೇ ಸಮರ್ಪಿಸಿದ್ದೇವೆ. ಆದರೆ ಎಲ್ಲ ಬೇಡಿಕೆಗಳಿಗೂ ಸಹ ಒಂದು ಕಿವುಡು ಪ್ರತಿಕ್ರಿಯೆ ಸಿಕ್ಕಿದೆ. ಇಂತಹ ಸಂದರ್ಭದಲ್ಲಿ ಈ ಕೊನೆಯ ಹಂತದಲ್ಲಿ ನಾವು ಪ್ರತಿಭಟನೆಯ ಮಾರ್ಗವನ್ನು ಹಿಡಿಯಬೇಕಾಯಿತು, ಶಾಂತಿಯುತವಾದ ಪ್ರತಿಭಟನೆಯ ಮಾರ್ಗವನ್ನು.
ನಾವೇನು ಶಿರಾಡಿಯವರು ಕೈಗೆ ಬಳೆದೊಟ್ಟು ಇಲ್ಲಿ ಇಲ್ಲ, ನಾವು ಹೋರಾಟದ ಮನೋಭಾವನೆಯಿಂದಲೇ ಇದ್ದೇವೆ. ಕಳೆದ 3 ವರ್ಷದಿಂದ ನಮ್ಮ ಈ ನ್ಯಾಷನಲ್ ಹೈವೇ ಕೆಲಸ ಕಾಮಗಾರಿ ಪ್ರಾರಂಭವಾಗಿದೆ. ನಾವೆಲ್ಲ ಈ ದಿನ ತಿಳ್ಕೊಳ್ಬೇಕು, ಯಾವುದೇ ಒಂದು ಕೆಲಸ ಕಾರ್ಯ ಆಗ್ಬೇಕಿದ್ರೆ ಇಚ್ಛಾಶಕ್ತಿ ಅನ್ನತಕ್ಕಂಥದ್ದು ಬೇಕು ನಮಗೆ. ಈ ಇಚ್ಛಾಶಕ್ತಿ ಇದ್ರೆ ಮಾತ್ರ ಸಮಾಜದಲ್ಲಿ ಸಮಾಜಮುಖಿ ಕೆಲಸ ಮಾಡಲಿಕ್ಕೆ ಸಾಧ್ಯ. ಇವತ್ತು ಏನು ನಮ್ಮ ರಾಜ್ಯಸಭಾ ಚುನಾವಣೆ ಸಮೀಪಿಸುತ್ತಿದೆ, ನಾವು ಆಲೋಚನೆ ಮಾಡಬೇಕು, ಈ ಹೊತ್ತಿನಲ್ಲಿ ನಾವು ಏಕೆ ಹೋರಾಟವನ್ನು ಇಟ್ಕೊಂಡಿದ್ದೇವೆ, ಈ ಭಾಗದ ಜನಗಳ ಸಂಕಷ್ಟವೇನು, ಅನೇಕ ರೀತಿಯಲ್ಲಿ ಮನವಿಯನ್ನು ಸಲ್ಲಿಸಿದವರು ಯಾವುದೇ ರೀತಿಯ ಸ್ಪಂದನೆ ಇಲ್ಲ ಯಾಕೆ ಅನ್ನತಕ್ಕಂಥ ವಿಚಾರವನ್ನ ನಾವಿಲ್ಲಿ ಪ್ರಶ್ನಾರ್ಥಕವಾಗಿ ನಾವು ಮಾಧ್ಯಮದ ಮುಖಾಂತರ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮಾಣಿಯಿಂದ ನಾವು ಸದಾ ಗುಂಡಿಯ ತನಕ ನೋಡ್ತಾ ಇದ್ದೀವಿ, ಎಲ್ಲೆಲ್ಲಿ ಸರ್ವಿಸ್ ರೋಡ್ ಆಗಿದೆ, ಎಲ್ಲೆಲ್ಲಿ ರಾಜ್ಯಕ್ಕೆ ಪ್ರಭಾವದಲ್ಲಿ ಜನಸಂಖ್ಯೆ ಕಡಿಮೆ ಇದ್ರೂ ಕೂಡ ರಾಜ್ಯಕ್ಕೆ ಪ್ರಭಾವದಲ್ಲಿ ಎಲ್ಲೆಲ್ಲಿ ಸರ್ವಿಸ್ ರೋಡ್ ಮಾಡಿದ ಅಂತ ನಮಗೆಲ್ಲ ತಿಳಿದಂತಹ ವಿಚಾರ. ಸುಮಾರು 5,000ರಷ್ಟು ಜನಸಂಖ್ಯೆ ಇರುವಂತಹ ಈ ಶಿರಾಡಿ ಗ್ರಾಮ ಪಂಚಾಯಿತಿಯಲ್ಲಿ ಇಷ್ಟೊಂದು ಶಾಲಾ ಮಕ್ಕಳು, ಇಷ್ಟೊಂದು ಮಹಿಳೆಯರು, ಇಷ್ಟೊಂದು ಸಾರ್ವಜನಿಕರು ಓಡಾಡುವಂತಹ ಜಾಗದಲ್ಲಿ ಒಂದು ಸರ್ವಿಸ್ ರೋಡ್ ಆಗಬೇಕಿದ್ರೆ ನಾವು ಈ ಹೋರಾಟವನ್ನು ಮಾಡಬೇಕು, ತಿಳ್ಕೊಳ್ಬೇಕು. ನಾವು ಇವತ್ತು ನಮಗೆ ಇವತ್ತು ಅನಿವಾರ್ಯ ಆಗಿದೆ. ಒಂದ್ ಕಡೆಯಿಂದ ಚುನಾವಣೆ ಘೋಷಣೆ ಆಗಿದೆ, ನಾವು ಕಾನೂನಿಗೆ ಗೌರವ ಕೊಡಲೇಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಾವು ಶಾಂತಿಯುತವಾಗಿ ಈ ಒಂದು ಹೋರಾಟವನ್ನು ಮಾಡಬೇಕು ಅಂತ ಹೇಳಿ ನಾವೆಲ್ಲರೂ ಇವತ್ತು ನಮ್ಮ ಇಲ್ಲಿ ಭಾಗದ ಜನಗಳು ಒಂದು ಪಣವನ್ನು ತೊಟ್ಟಿದ್ದಾರೆ. ಆದ್ರೆ ನಾವು ಎಲ್ಲಿ ಹೋರಾಟ ಮಾಡ್ತೇವೆ, ಆ ಹೋರಾಟ ಮಾಡುವಂತ ಏನು ಪೊಲೀಸ್ ಇಂಟೆಲಿಜೆನ್ಸಿ ಅವರು ಸಾರ್ವಜನಿಕ ಅಧಿಕಾರಿಗಳಿಗೆ ತಿಳಿಸಿದಾಗ ನಿಜವಾಗಿ ಬಂದು ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷರು ಬಂದು ಭೇಟಿಯಾಗಿ ನೀವು ಯಾವುದೇ ರೀತಿಯ ಧರಣಿ ಮಾಡಬೇಡಿ, ನಾವು ಇದಕ್ಕೆ ಸ್ಪಂದನೆ ಕೊಡ್ತೇವೆ ಅಂತಕ್ಕ ಮಾತನ್ನು ಹೇಳ್ತಿದ್ರೆ ಇವತ್ತು ಈ ಹೋರಾಟ ಮಾಡ್ತಿರ್ಲಿಲ್ಲ. ಆದ್ರೆ ಅನೇಕ ವರ್ಷಗಳಿಂದ ಈ ಒಂದು ಸರ್ವಿಸ್ ರೋಡ್ಗೆ ಬೇಕಾಗಿ ನಮ್ಮ ಈ ಸಾರ್ವಜನಿಕರು, ಈ ಹೋರಾಟ ಸಮಿತಿಯವರು ಎಷ್ಟೋ ಸಲ ಮನವಿ ಮಾಡಿದ್ರು ಸ್ಪಂದನೆ ಕೊಡದಂತ ಅಧಿಕಾರಿಗಳು. ಮತ್ತೊಂದು ನಾನು ಪ್ರಶ್ನೆಯನ್ನು ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಾವೆಲ್ಲರೂ ಆಯ್ಕೆ ಮಾಡಿ ಕಳಿಸಿದಂತಹ ಸಂಸದರು ನಳಿನ್ ಕುಮಾರ್ ಕಟೀಲ್ ಅವರು, ನ್ಯಾಷನಲ್ ಹೈವೇ ಅವರ ಹತೋಟಿಗೆ ಕೂಡ ಬರ್ತದೆ. ಇವತ್ತು ನಾವು ನೋಡ್ತೇವೆ, ಮಾಧ್ಯಮದ ಮುಖಾಂತರ ಅವರು ಅನೇಕ ಕಡೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಸರ್ವಿಸ್ ರೋಡ್ ಮಾಡಿಸಿದ್ದಾರೆ. ಇಲ್ಲಿ ಈ ಭಾಗದ ಜನತೆಗೆ ಏಕೆ ಅವರು ಅವರ ಗಮನ ಸೆಳೆಯುತ್ತಿಲ್ಲ ಅಂತ ಅನ್ನತಕ್ಕಂಥ ವಿಚಾರ. ಒಂದು ಸಂಸದರಾದ ಮೇಲೆ ಪ್ರತಿಯೊಂದು ಜನಗಳ ಮೂಲಭೂತಕ್ಕೆ ಸೌಕರ್ಯ ಒದಗಿಸುವಲ್ಲಿ ಅವರು ಸಫಲರಾಗಬೇಕು. ಇಲ್ಲಿ ಅವರು ವಿಫಲರಾಗಿದ್ದಾರೆ. ನಮ್ಮ ತಾಳ್ಮೆ ಪರೀಕ್ಷೆ ಮಾಡ್ತಾ ಇದ್ದಾರೆ. ಇದನ್ನು ನಾವು ಪ್ರಶ್ನಾರ್ಥಕವಾಗಿ ಇವತ್ತು ಕೇಳಬೇಕಾಗ್ತದೆ. ಸಂಸದರೇ ಬನ್ನಿ, ನಾವು ನಿಮ್ಮನ್ನು ಆಯ್ಕೆ ಮಾಡಿ ಕಳಿಸಿದ್ದೇವೆ, ನಮ್ಮ ಇಲ್ಲಿ ಈ ಜನಗಳ ಸಂಕಷ್ಟಕ್ಕೆ ಸ್ಪಂದಿಸಿ ಕೂಡಲೇ ನೀವು ಅಧಿಕಾರಿಗಳಿಗೆ ಇಲ್ಲಿ ಸರ್ವಿಸ್ ರೋಡ್ ಕೊಡುವಾಗೆ ಮನವಿ ಮಾಡಬೇಕು, ಸೂಚನೆಯನ್ನು ಮಾಡಬೇಕು. ನಿಮಗೆ ಅಧಿಕಾರ ಇದೆ. ಇವತ್ತು ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ ಸರ್ಕಾರ ಅವರೇ ರಚನೆ ಮಾಡ್ತಾ ಇದ್ದಾರೆ. ಇಷ್ಟೊಂದು ಬೀದಿಗೆ ಬರುವ ಅವಶ್ಯಕತೆ ಇರಲಿಲ್ಲ. ಒಂದು ಕಡೆಯಿಂದ ಅವರು ಹೇಳ್ತಾರೆ, ಜನಗಳಿಗೆ ಸಾರ್ವಜನಿಕವಾಗಿ ಕೇಳ್ತಾ ಇದ್ದಾರೆ, ನೀವು ಅಭಿವೃದ್ಧಿ ಕೇಳಬೇಡಿ, ರಸ್ತೆ ಕೇಳಬೇಡಿ, ನೀವು ಯಾವುದೇ ರೀತಿಯ ಅಭಿವೃದ್ಧಿ ನಮ್ಮನ್ನು ಕೇಳಬೇಡಿ, ನಾನು ನಗುದಿಲ್ಲ, ನಾನು ಏಕೆ ನಗುದಿಲ್ಲ, ನಾವು ಏಕೆ ಇಷ್ಟು ಮಾಡುದಿಲ್ಲ ಅಂತ ನೀವು ಕೇಳಬೇಡಿ, ನೀವು ಬೇರೆ ತರ ನೀವು ಜನಗಳನ್ನು ಅಶಾಂತಿಯಾಗಿ ನೀವು ಮಾಡಿ ಅನ್ನತಕ್ಕಂಥ ಕಾರ್ಯಕರ್ತರಿಗೆ ಅವರು ಸಮಾಜವನ್ನು ಹಾಳು ಮಾಡುವಂತಹ ದೃಷ್ಟಿಯಲ್ಲಿ ಇವತ್ತು ಕರೆಯನ್ನು ನೀಡ್ತಾರೆ ಎಂದು ಸಂಸದರು ನಾವು ತಿಳ್ಕೊಳ್ಬೇಕು. ಈ ದಿನ ನಾನು ಒತ್ತಾಯ ಮಾಡ್ತಾ ಇದ್ದೇನೆ ಮಾಧ್ಯಮದವರ ಮುಖಾಂತರ, ನಾವು ಈ ಹೋರಾಟವನ್ನು ನಿಲ್ಲಿಸಬೇಕಿದ್ರೆ ಕೂಡಲೇ ಅಧಿಕಾರಿಗಳು ಬಂದು ನಮಗೆ ಸ್ಪಂದನೆ ಕೊಡೋದ್ರಲ್ಲಿ ನಾವು ಶಾಂತಿಯುತವಾಗಿ ಇಲ್ಲಿ ಹೋರಾಟವನ್ನು ಮಾಡ್ತೇವೆ. ಇದಕ್ಕೆ ನೇರವಾಗಿ ಇಲ್ಲಿ ಆಗುವಂತಹ ತೊಂದರೆಗಳಿಗೆ ಇಲ್ಲಿಯ ಹೈವೇ ಅಧಿಕಾರಿಗಳ ನೇರವನ್ನು ಆಗ್ತಾರೆ ಅನ್ನೋ ಮಾತನ್ನು ಈ ವೇದಿಕೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ರಾಷ್ಟ್ರೀಯ ಹೆದ್ದಾರಿಯ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದರೂ ಕೂಡ ಯಾವುದೇ ಸ್ಪಂದನೆಯನ್ನ ದೊರೆಯದ ಹಿನ್ನೆಲೆಯಲ್ಲಿ ಈ ಗ್ರಾಮದ ಎಲ್ಲ ಜನರು ಸೇರಿ ಶಾಂತಿಯುತವಾದ ಪ್ರತಿಭಟನೆ ನಡೆಸ್ತಾ ಇದ್ದೇವೆ. ಅವರು ಹೇಳಿದ ಹಾಗೆ, ಮುಖ್ಯೋಪಾಧ್ಯಾಯರು ಹಾಗೂ ನಮ್ಮ ಸುಧೀರ್ ಹೇಳಿದ ಹಾಗೆ, ಈ ಒಂದು ಶಿರಾಡಿ ಹಾಗೂ ಅಡ್ಡಹೊಳೆ ಆ ಭಾಗದಲ್ಲಿ ಸರ್ವಿಸ್ ರೋಡಿನ ಅಗತ್ಯ ಇತ್ತು. ಹಾಸ್ಪಿಟಲ್, ಶಾಲೆ, ಅಂಗನವಾಡಿ, ಚರ್ಚ್, ಹಾಗೆ ದೇವಸ್ಥಾನ, ಅಯ್ಯಪ್ಪ ಮಂದಿರ ಇದೆಲ್ಲ ಇರುವಾಗ ಈ ಊರಿನ ಜನರ ಅನುಕೂಲತೆಗೆ ತಕ್ಕಂತಹ ಒಂದು ಸರ್ವಿಸ್ ರೋಡಿನ ಅಗತ್ಯ ಇದೆ ಎಂಬುದನ್ನ ಅಧಿಕಾರಿಗಳಿಗೆ ಮೊದಲೇ ಮನವರಿಕೆ ಮಾಡಿಕೊಟ್ಟರು ಕೂಡ ಇಷ್ಟರವರೆಗೆ ಯಾವುದೇ ಸ್ಪಂದನೆ ದೊರೆಯಲಿಲ್ಲ. ಯಾವುದೇ ಒಂದು ಕಾರ್ಯಗತ ಮಾಡಬೇಕಿದ್ರೆ ಅದರ ಬಗ್ಗೆ ಅವಲೋಕನವನ್ನ ಮಾಡಿ ಒಂದೊಂದು ಹೆಜ್ಜೆಯನ್ನ ಅಧಿಕಾರಿಗಳು ಮುಂದೆ ಇಡಬೇಕಿತ್ತು. ಇನ್ನು ಕೂಡ ಯಾವುದೇ ಅಧಿಕಾರಿ ವರ್ಗದವರಿಂದ ಈ ಕಳೆದ ಸಲ ಕೂಡ ಒಂದು ತಿಂಗಳ ಹಿಂದೆ ಕೂಡ ಮನವಿಯನ್ನು ಸಲ್ಲಿಸಿದ್ರು ಯಾವುದೇ ಸ್ಪಂದನೆ ದೊರೆಯಲಿಲ್ಲ. ನಮಗೆ ಮುಖ್ಯವಾಗಿ ಹೇಳಲಿಕ್ಕಿರತಕ್ಕಂಥ ಶಿಬಾಜೆಯಿಂದ ಬರುವಂತಹ ಮಾರ್ಗ ಉದನೆಗೆ ಬಂದು ಸೇರುವಾಗ ಬಹಳ ದೊಡ್ಡ ಅಪಾಯ ಅಲ್ಲಿ ನಡೀತಾ ಇದೆ. ಈ ಕಳೆದ ಸಲ ಕೂಡ ಆ ಮಾರ್ಗದಿಂದ ಉದನೆ ಮಾರ್ಗಕ್ಕೆ ಬಂದು ಸೇರುವಾಗಲೇ ಮುಂದುಗಡೆ ಒಂದು ಲಾರಿ ಬಂದಾಗ ಆ ಕಾರ್ನವರಿಗೆ ಏನು ಮಾಡ್ಲಿಕ್ಕಾಗದ ಅವಸ್ಥೆ. ಅಲ್ಲಿಂದ ಗಾಡಿ ಹಿಂದ್ಗಡೆ ಬಂದು ಬಿದ್ದದ್ದು ಕೂಡ ಅದರ ಮುಂಚೆ 2 ತಿಂಗಳ ಹಿಂದೆ ಅಲ್ಲಿ ಒಂದು ಅಪಘಾತ ಕೂಡ ಸಂಭವಿಸಿದೆ. ಅದು ಬಹಳ ಒಂದು ಅಪಾಯಕಾರಿ. ಈ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು ಅದನ್ನು ಮನಗಂಡು ನಾವು ಹಲವು ಸರ್ತಿ ಅವರಿಗೆ ಮೌಖಿಕವಾಗಿ ನಾವು ಹೇಳಿದ್ರು ಕೂಡ ಮಾಡ್ತೇವೆ ಮಾಡ್ತೇವೆ ಎಂಬುದನ್ನು ಹೇಳಿದ್ದಾರೆ. ಆದರೆ ಯಾವುದೇ ಸ್ಪಂದನೆ ಅಲ್ಲಿಂದ ಬರಲಿಲ್ಲ. ಅದು ಬಹಳ ಒಂದು ಅಪಾಯಕಾರಿ ಮಾರ್ಗ. ಹಾಗೆ ಇನ್ನೊಂದು ಸೈಂಟ್ ಆಂಟನೀಸ್ ವಿದ್ಯಾಸಂಸ್ಥೆಯ ಆ ಮೈದಾನಕ್ಕೆ ತಾಗಿಕೊಂಡು ಆ ರಾಷ್ಟ್ರೀಯ ಹೆದ್ದಾರಿ ಈಗ ಅದೇ ಎತ್ತರಕ್ಕೆ ಬಂದಿದೆ. ನಾವು ಅವರಿಗೆ ಹಲವು ಸರ್ತಿ ತಿಳಿಸಿದೆವು. ಯಾಕೆಂದ್ರೆ ಮಕ್ಕಳು ಅಲ್ಲಿ ಸರಿಸುಮಾರು 650ಕ್ಕಿಂತ ಹೆಚ್ಚು ಮಕ್ಕಳು ವಿದ್ಯೆಯನ್ನ ಪಡೀತಾ ಇದ್ದಾರೆ. ಅಲ್ಲಿ ಮಕ್ಕಳು ಮೈದಾನದಲ್ಲಿ ಆಟ ಆಡ್ತಾ ಇರುವಾಗ ಅಲ್ಲಿ ಉದಾಹರಣೆಗೆ ಒಂದು ಚೆಂಡು ಮಾರ್ಗಕ್ಕೆ ಹೋದ್ರೆ ಮಕ್ಕಳು ಓಡಿ ಆ ಚೆಂಡನ್ನ ಹಿಡಿಲಿಕ್ಕೆ ಹೋಗ್ತಾರೆ. ಅಲ್ಲಿ ಒಂದು ತಡೆಗೋಡೆ ಅಗತ್ಯ ಎಂಬುದನ್ನು ನಾವು ಹಲವು ಸರ್ತಿ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳಿಗೆ ನಾವು ತಿಳಿಸಿದೆವು. ಅವರು ಮಾಡ್ತೇವೆ ಎಂಬುದನ್ನ ತಿಳಿಸಿದ್ರು ಕೂಡ ಇಷ್ಟರವರೆಗೆ ಯಾವುದೇ ಸ್ಪಂದನೆ ಬರಲಿಲ್ಲ. ಅದು ಬಹಳ ಒಂದು ಅಪಾಯಕಾರಿ ಎಂಬುದನ್ನು ಕೂಡ ನಮ್ಮ ಪೋಷಕರ ಕಡೆಯಿಂದ ಕೂಡ ನಾವು ಮನವಿಯನ್ನ ಸಲ್ಲಿಸಿದೆವು. DC ಅವರಿಗೂ ಹೋಗಿದೆ, ಹಾಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳಿಗೂ ಕೂಡ ಹೋಗಿದೆ. ಈ ಎರಡು ವಿಷಯ ನಾವು ಒಂದನೇ ಕಡೆಯಿಂದ ಬೇಡಿಕೆಯನ್ನ ಇಟ್ಟಿದ್ದೆವು. ಆದಷ್ಟು ಬೇಗ ಆ ಬೇಡಿಕೆಯನ್ನ ಈಡೇರಿಸಬೇಕು.
ಆಸ್ಪತ್ರೆ, ಶ್ರದ್ಧಾ ಕೇಂದ್ರಗಳಾದ ಚರ್ಚುಗಳು ಹಾಗೆ ದೇವಸ್ಥಾನಗಳು ಇದ್ದ ಕಾರಣ ಬೇರೆ ಬೇರೆ ಭಾಗಗಳಿಂದ ಈ ಶಿರಾಡಿಗಾಗ್ಲಿ ಅಡ್ಡೊಳೆಗಾಗ್ಲಿ ಜನ ಸಂಪರ್ಕ ಇರುವಂತಹ ಪ್ರದೇಶವಿದು. ಈ ಪ್ರದೇಶಕ್ಕೆ ನಾವು ಸಂಪರ್ಕ ರಸ್ತೆಯನ್ನು ಹೊಂದಿದ್ದು ಬಹಳ ಸುಲಭವಾಗಿ ಓಡಾಡ್ತಾ ಇದ್ದೆವು. ಈ ಒಂದು ನ್ಯಾಷನಲ್ ಹೈವೇಯ ಒಂದು ಕೆಲಸ ಪ್ರಾರಂಭ ಆದ ನಂತರ ನಾವು ಬಹಳ ಬಹಳ ಕಷ್ಟಕ್ಕೆ ಸಿಲುಕಿಕೊಂಡಿದ್ದೇವೆ.
ಹೈವೇ ರಸ್ತೆಯಿಂದ ಮತ್ತೆ ಗ್ರಾಮೀಣ ರಸ್ತೆಗಳಿಗೆ ಹೋಗುವಂತಹ ಸಂಪರ್ಕ ಇವೆಲ್ಲದರ ಬಗ್ಗೆ ವಿವರವಾದ ಮತ್ತು ಜನರಿಗೆ ಅದರಿಂದ ಪ್ರಯೋಜನ ಆಗುವಂತಹ ರೀತಿಯಲ್ಲಿ ರಸ್ತೆಯನ್ನು ಮಾಡ್ತಾರೆ ಅನ್ನುವಂಥದ್ದು ನಮ್ಮ ಗಮನಕ್ಕೆ ಬಂದಿತ್ತು. ಆದರೆ ಈ ರಸ್ತೆಯ ಇಡೀ ಅಂದಾಜು ಪಟ್ಟಿಯನ್ನ ಸಾರ್ವಜನಿಕರ ಎದುರು ಇಡಲು ನ್ಯಾಷನಲ್ ಹೈವೇ ಅಥಾರಿಟಿಯವರು ತಯಾರಿಲ್ಲ. ಇದಕ್ಕೆ ಕಾರಣಗಳು ತುಂಬಾ ಇದೆ. ಯಾಕಂತ ಹೇಳಿದ್ರೆ L&T ಅವರಿಗೆ ಇದು ಯಾವಾಗ ಟೆಂಡರ್ ಆಗಿತ್ತೋ ಆವತ್ತು ಕೆಲಸ ಪ್ರಾರಂಭಿಸಿ ನಂತರ ಆದದ್ದು ಕೂಡ ಅದೇ. ಅದನ್ನು ಸಾರ್ವಜನಿಕರ ಮುಂದುಗಡೆ, ಜನಪ್ರತಿನಿಧಿಗಳ ಮುಂದುಗಡೆ ಆ ಅಂದಾಜು ಪಟ್ಟಿಯ ಪ್ರತಿಯನ್ನ ನೀಡ್ತಾ ಇರಲಿಲ್ಲ. ಕೇಳಿದಾಗ ಬೇರೆ ಬೇರೆ ಕಾರಣಗಳನ್ನ ಹೇಳಿ ಅದನ್ನ ಸರಿ ಮಾಡ್ತೇವೆ, ಇದನ್ನ ಸರಿ ಮಾಡ್ತೇವೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ರು. ನಿಮಗೆ ಯಾವುದೇ ತೊಂದರೆ ಆಗುದಿಲ್ಲ, ಎಲ್ಲವೂ ನಮಗೆ ಸಾರ್ವಜನಿಕರಿಗೆ ಉಪಯೋಗ ಆಗುವ ರೀತಿಯಲ್ಲಿ ಮಾಡಿಕೊಡ್ತೇವೆ ಅನ್ನುವಂಥ ಮಾತನ್ನ ಹೇಳಿದೆ. ನಾವು ಕೂಡ ಇವರ ನೆಲ್ಯಾಡಿ ಭಾಗದವರು ಕೂಡ ಈ ರೀತಿಯಲ್ಲಿ ನ್ಯಾಷನಲ್ ಹೈವೇ ಅಥಾರಿಟಿ ಅವರ ಹತ್ರ ಹೋಗಿ ಮಾತಾಡುವಾಗ ನಾವೆಲ್ಲ ಒಟ್ಟಿಗೆ ಇದ್ದೆವು. ಆಗ ಕೂಡ ಅದನ್ನೇ ಹೇಳಿದ್ದು, ನಾವು ನೆಲ್ಯಾಡಿಯಲ್ಲಿ ಕೂಡ ಕಲ್ಲಡ್ಕದ ಹಾಗೆ ಮಾಡಬೇಕು, ಆದ್ರೆ ಮಾತ್ರ ನೆಲ್ಯಾಡಿಯಲ್ಲಿ ಕೂಡ ಆಗ್ತದೆ ಅನ್ನುವಂಥ ಮಾತನ್ನ ಆವಾಗ ಹೇಳಲಿಕ್ಕೆ ಹೋದಾಗ್ಲೂ ಅದೇ ಉತ್ತರ ಬಂತು ನಮ್ಗೆ. ನಂತರ ಈಗ ಎರಡು ಕಡೆ ವಿಂಗಡ ಮಾಡಿ ಎರಡು ಜನರಿಗೆ ಟೆಂಡರ್ ಕೊಟ್ಟಿದ್ದಾರೆ. ಆಯ್ತು, ಕೆಲಸ ಆಗ್ತಾ ಇದೆ, ಆಗುದು ಸಂತೋಷ. ಆದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಈಗ ನೋಡ್ತಾ ಇರುವಾಗ ಸರ್ವಿಸ್ ರಸ್ತೆಗಳಿಲ್ಲ, ಗ್ರಾಮೀಣ ಸಂಪರ್ಕವನ್ನ ಕೊಡುವಂತ ಈ ರಸ್ತೆಯಿಂದ ಕೊಡುವಂತ ಆ ಸಂಪರ್ಕವನ್ನ ಸರಿಯಾದ ರೀತಿಯಲ್ಲಿ ಮಾಡ್ತಾ ಇಲ್ಲ ಅನ್ನುವಂಥದ್ದು ನಮ್ಮ ಗಮನಕ್ಕೆ ಬಂದು ಶಿರಾಡಿ ಗ್ರಾಮ ಪಂಚಾಯತ್ ಮತ್ತು ಸಂಘ ಸಂಸ್ಥೆಗಳು ಒಟ್ಟಿಗೆ ಸೇರ್ಕೊಂಡು ಈ ಒಂದು ಪ್ರತಿಭಟನೆಯನ್ನ ಇವತ್ತಿನ ದಿವಸ ಆಯೋಜನೆ ಮಾಡಿದೆ. ನಾವು ಕೂಡ ಮಾಜಿ ಜನಪ್ರತಿನಿಧಿಗಳು, ಸಮಾಜದಲ್ಲಿ ಸೇವೆಯನ್ನು ಮಾಡ್ತಾ ಇದ್ದೇವೆ. ಎಲ್ಲ ಚರ್ಚ್ಗಳ ಫಾದರ್ಗಳು ಕೂಡ, ಧರ್ಮಗಳು ಕೂಡ ಇದಕ್ಕೆ ಈ ಒಂದು ಪ್ರತಿಭಟನೆಗೆ ಒತ್ತನ್ನ ಕೊಡ್ತಾ ಇರುವಂತದ್ದು. ಗ್ರಾಮ ಪಂಚಾಯತ್ನ ಎಲ್ಲ ಸದಸ್ಯರುಗಳು, ಅದೇ ರೀತಿಯಲ್ಲಿ ಸಾರ್ವಜನಿಕ ಸಂಘ ಸಂಸ್ಥೆಗಳು ಎಲ್ಲರೂ ಒಟ್ಟಿಗೆ ಸೇರಿ ಈ ಪ್ರತಿಭಟನೆಯನ್ನ ಮಾಡುವಂಥದ್ದು. ಪ್ರತಿಭಟನೆಗಿಂತ ಮುಂಚಿತವಾಗಿಯೇ ಎಲ್ಲ ಅಧಿಕಾರಿಗಳಿಗೆ ಕೂಡ ಇದರ ಬಗ್ಗೆ ಮನವಿಯನ್ನ ಕೂಡ ಕೊಟ್ಟಿದ್ದೇವೆ. ಆ ಮನವಿಗೆ ಸ್ಪಂದನೆ ಕೊಡ್ತಾ ಇದ್ರೆ ಈ ಪ್ರತಿಭಟನೆ ಆಗ್ತಾ ಇರಲಿಲ್ಲ. ನಾವು ಕೊಟ್ಟಂತ ಮನವಿಯನ್ನ ಸ್ವೀಕಾರ ಮಾಡಿದ ಅಧಿಕಾರಿಗಳು ಅದಕ್ಕೆ ಸ್ಪಂದನವನ್ನು ಕೊಟ್ಟು ಸಾರ್ವಜನಿಕ ಎದುರುಗಡೆ ಬಂದು ಇಂಥ ರಸ್ತೆಯನ್ನ ಸರ್ವಿಸ್ ರಸ್ತೆಗಳಿದೆ, ಇಂಥ ರಸ್ತೆಗಳಿಗೆ ಸಂಪರ್ಕ ರಸ್ತೆಗಳನ್ನು ಮಾಡ್ತೇವೆ, ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಮಾಡ್ತೇವೆ ಅನ್ನುವಂತ ಭರವಸೆಯನ್ನು ಕೊಡ್ತಿದ್ರೆ ಇವತ್ತು ನಾವು ಈ ಬಿಸಿಲಲ್ಲಿ ಪ್ರತಿಭಟನೆಗೆ ಬರುವಂತ ಅಗತ್ಯ ಇರಲಿಲ್ಲ. ಆದ ಕಾರಣ ನಾನು ನ್ಯಾಷನಲ್ ಹೈವೇ ಅಥಾರಿಟಿಗೆ ಮತ್ತು ಸಂಬಂಧಪಟ್ಟ ಜನಪ್ರತಿನಿಧಿಗಳಿಗೆ ಹೇಳ್ತಾ ಇದ್ದೀನಿ, ಆದಷ್ಟು ಶೀಘ್ರ ಈ ಒಂದು ನಮ್ಮ ಬೇಡಿಕೆಯನ್ನು ಈಡೇರಿಸುವಂತ ಕೆಲಸವನ್ನು ಮಾಡಬೇಕಾಗ್ತದೆ. ನಮ್ಮ ಈ ಭಾಗದ ಏಕೈಕ ಪ್ರೌಢಶಾಲೆ ಸೆಂಟ್ ಆಂಟನೀಸ್, ಅಲ್ಲಿಯ ಮೈದಾನದಲ್ಲಿ ಕೂಡ ಇದು ರಸ್ತೆ ಹಾದು ಹೋಗ್ತದೆ. ಅದಕ್ಕೆ ಕೂಡ ತಡೆಗೋಡೆಯನ್ನು ಮಾಡಬೇಕು ಅನ್ನುವಂತ ಬೇಡಿಕೆಯನ್ನು ಕೂಡ ಇಟ್ಟಿದ್ದಾರೆ. ಸಾರ್ವಜನಿಕರು, ಮಕ್ಕಳು ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡುವಂಥದ್ದು, ಅದಕ್ಕೂ ಕೂಡ ತೊಂದರೆ ಆಗಬಾರದು ಅನ್ನುವಂಥದ್ದು ನಾವು ನೋಡ್ತಾ ಇದ್ದೀವಿ. ಈಗ ಇದೇ ಅಥಾರಿಟಿ ಅವರು ಮಾಡ್ತಾ ಇದ್ದಾರೆ. ನಾನು ಕೆಲವೊಮ್ಮೆ ಮಣ್ಣೂರಿಗೆ ಇಲ್ಲಿಂದ ಹೋಗುವಾಗ ನೋಡ್ತಾ ಇದ್ದೇನೆ, ಕೆಲವೊಂದು ತಿರುವುಗಳನ್ನ ಸರಿಪಡಿಸಲಿಕ್ಕೆ ಆಗ್ತಾ ಇದ್ರು ಕೂಡ ಅದನ್ನು ಅದೇ ರೀತಿಯಲ್ಲಿ ಮುಂದುವರಿಸಿದ್ದನ್ನು ನಾವು ನೋಡ್ತಾ ಇದ್ದೇವೆ. ಹೊಳೆಯ ಬದಿಯಿಂದ ಕೂಡ ತಡೆಗೋಡೆಯನ್ನು ಕಟ್ಟುವುದಕ್ಕೆ ಪ್ರಾರಂಭ ಮಾಡಿದ್ದನ್ನು ಕೂಡ ನಾವು ನೋಡಿದ್ದೇವೆ. ಹಾಗಾದ್ರೆ ನಮ್ಮ ಬೇಡಿಕೆಯಲ್ಲಿ ಇರುವಂತಹ ಈ ತಡೆಗೋಡೆಗೆ ಏನು ಮಾಡಲಿಕ್ಕೆ ಇವರಲ್ಲಿ ಆರ್ಥಿಕ ವ್ಯವಸ್ಥೆ ಇಲ್ವಾ ಅನ್ನುವಂಥ ಪ್ರಶ್ನೆ ನಮ್ಮದು. ಹಾಗಿರುವಾಗ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು 7 ದಿವಸ ಬಂದು ಸಂಬಂಧಪಟ್ಟ ಪ್ರತಿನಿಧಿಗಳು ಹೋಗಿ ಮನವಿ ಮಾಡಿದ್ರು ಕೂಡ ಈ ತನಕ ಇಲ್ಲಿ ನ್ಯಾಷನಲ್ ಹೈವೇ ಅಥಾರಿಟಿಯ ಯಾವುದೇ ಅಧಿಕಾರಿ ಬಂದಿಲ್ಲ ಅನ್ನುವಂಥದ್ದು ನಾವು ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು. ನಮ್ಮ ಮನವಿಯನ್ನು ಸ್ಪಂದಿಸಲಿಕ್ಕೆ ಇಷ್ಟರವರೆಗೆ ಯಾವುದೇ ಒಬ್ಬ ಅಧಿಕಾರಿ ಬರಲಿಲ್ಲ ಅಂತ ಹೇಳಿದ್ರೆ ಸಾರ್ವಜನಿಕರಿಗೆ ಇವರು ಏನು ಸ್ಪಂದನವನ್ನು ಕೊಡ್ತಾರೆ, ಆಲೋಚನೆಯನ್ನು ಮಾಡಬೇಕಾಗ್ತದೆ. ನಮ್ಮ ಈ ಕೂಗನ್ನು ಕೇಳುವಂತಹ ಸ್ಥಿತಿಯಲ್ಲಿ ಅವರಿಲ್ಲ. AC ರೂಮ್ನಲ್ಲಿ ಕೂತ್ಕೊಂಡು ಅವರಿಗೆ ಬೇಕಾದಾಗೆ ಮಾಡ್ಬೋದು, ಅದಕ್ಕೆ ತೊಂದರೆ ಏನಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ನಾವೀಗ ಇದ್ದೇವೆ. ನಾವು ಪೊಲೀಸ್ ಅಧಿಕಾರಿಗಳ ಹತ್ರ ಒಂದು ಮನವಿ, ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇವೆ. ತಾವು ನಮಗೂ ಜಾಸ್ತಿ ನೀವು ಬಂದಿದ್ದೀರಿ ಇಲ್ಲಿ, ಆದ್ರೆ ಒಂದು ನಮ್ಮ ಕೂಗನ್ನು ನೀವು ಅರ್ಥ ಮಾಡಿಕೊಳ್ಳಿ. ಆ ಅಧಿಕಾರಿಗಳನ್ನು ಇಲ್ಲಿ ತರಿಸಿ ನಮ್ಮ ಮನವಿಗೆ ಸ್ಪಂದಿಸಿ ಸರಿಯಾದ ಭರವಸೆ ಕೊಡದೇ ಇದ್ರೆ ನಾವು ರಸ್ತೆಯಲ್ಲಿ ಈಗ ನಾವು ರಸ್ತೆ ಅಡ್ಡಗಟ್ತೇವೆ, ಅಲ್ಲಿ ಕೂತ್ಕೊಳ್ತೇವೆ. ನಮ್ಮನ್ನು ಎಬ್ಬಿಸಿ ನೀವು ಜೈಲಿಗೆ ಕಳಿಸಿ ಏನಾಗ್ತದೋ ಅದಾಗ್ತದೆ. ನಾವು ಸಾರ್ವಜನಿಕರ ಪರವಾಗಿ ಈ ಮಾತನ್ನು ಹೇಳ್ತಾ ಇದ್ದೇವೆ.
ಬೇಕೇ ಬೇಕು, ಬೇಕೇ ಬೇಕು, ಕೊಡಿಸಿ ಕೊಡಿಸಿ. ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ?
ಅಧಿಕಾರಿಗಳ ನಿರ್ಲಕ್ಷ್ಯದ ಬಗ್ಗೆ, ಅಧಿಕಾರಿಗಳ ನಿರ್ಲಕ್ಷ್ಯದ ಬಗ್ಗೆ ಧಿಕ್ಕಾರ, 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 ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು.
ಈ ಸ್ಥಳೀಯ ಪ್ರದೇಶದಲ್ಲಿರುವಂತಹ ಜನರು ಯಾವ ರೀತಿಯಲ್ಲಿ ಮುಂದೆ ತಮ್ಮ ಜೀವನಕ್ಕೆ ಬರುವಂತಹ ಅಪಾಯವನ್ನು ಕಂಡುಕೊಂಡು ನಮ್ಮ ಪಂಚಾಯತಿನ ಸದಸ್ಯರುಗಳನ್ನು, ಪ್ರತಿನಿಧಿಗಳನ್ನು ಮೇಲೆ ಅವರು ಪದೇ ಪದೇ ಆಕ್ಷೇಪಣೆಗಳನ್ನು ನೀಡ್ತಾ ಇದ್ದಾರೆ. ನಮ್ಮೊಟ್ಟಿಗೆ ಸಹಕರಿಸಬೇಕು, ನಮಗೆ ಇದಕ್ಕೆ ಒಂದು ನ್ಯಾಯವನ್ನು ದೊರಕಿಸಿಕೊಡ್ಬೇಕು ಅಂತ ದಯಮಾಡಿ ನೀವು ಅರ್ಥ ಮಾಡಿಕೊಳ್ಬೇಕು. ಈಗಾಗಲೇ ನಾವು ಈಗ ಪ್ರತಿಭಟನೆ ಮಾಡುತ್ತಿರುವಂತಹ ಈ ಶಿರಾಡಿ ಗ್ರಾಮದಲ್ಲಿ ಇಲ್ಲಿರುವಂತಹ ಒಂದು ಪಡಿತರ ಚೀಟಿ ಅಂಗಡಿಗೆ ಸುಮಾರು 5 ಗ್ರಾಮಗಳಿಂದ ಜನರುಗಳು ಬಂದು ಪಡಿತರ ವಸ್ತುಗಳನ್ನು ಪಡೆದುಕೊಳ್ಳುತ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ನಮ್ಮ ಈ ಶಿರಾಡಿ ಗ್ರಾಮದಲ್ಲಿರುವ ಜನರು, ಅತಿ ಹೆಚ್ಚಿನ ಜನರು ಬಡವರು, ಅವರು ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದಲೇ 5 ಗ್ರಾಮದ ಜನರು ಬಂದು ಮೆಡಿಸಿನ್ಸ್ ಅನ್ನು ಇಲ್ಲಿಂದಲೇ ಪಡೆದುಕೊಳ್ಳುತ್ತಿದ್ದಾರೆ. ಹೆಚ್ಚಿನ ಜನರು ಈಗ ಶುಗರ್ ಪೇಷಂಟ್ಸ್ ಇದ್ದಾರೆ. ಅದೇ ರೀತಿ ಅಂತಹ ಈ ಅವಸ್ಥೆಯನ್ನು ನೋಡುವಾಗ ನಮ್ಮ ಜನರಿಗೆ ತುಂಬಾ ಭಯ ಹುಟ್ಟುತ್ತಾ ಇದೆ. ಅದೇ ರೀತಿ ಇಲ್ಲಿ 3 ಚರ್ಚುಗಳು ಇವೆ, 2 ಅಂಗನವಾಡಿ ಕೇಂದ್ರಗಳಿವೆ, ಗ್ರಂಥಾಲಯ ಇದೆ, ದೇವಸ್ಥಾನವಿದೆ. ಅದರಿಂದ ಮುಂದೆ ಹಡ್ಡೋಳೆಯಲ್ಲಿ ಇರುವಂತಹ ಏರಿಯಾದಲ್ಲಿ ಸಹ 3 ಚರ್ಚ್ಗಳಿವೆ, ಒಂದು ಶಾಲೆ ಇದೆ, 2 ಅಂಗನವಾಡಿ ಕೇಂದ್ರಗಳಿವೆ ಮತ್ತು ಸುಮಾರು ಒಂದು 200 ಮನೆಗಳನ್ನು ಒಳಗೊಂಡಿದೆ. ಅಂತ ಅದರಲ್ಲಿ ದೇವಸ್ಥಾನ, ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಈ ರಸ್ತೆಗಳಲ್ಲಿ ಜನರು ಹಾದು ಹೋಗಬೇಕಾಗ್ತದೆ. ಅದರಿಂದ ನೀವು ದಯಮಾಡಿ ನಮಗೆ ಇದಕ್ಕೆ ಒಂದು ನ್ಯಾಯವನ್ನು ನೀವು ದೊರಕಿಸಿಕೊಡ್ಬೇಕು. ಅದೇ ರೀತಿ ಮುಂದೆ ಇಲ್ಲಿ ನಮ್ಮ ಗ್ರಾಮದಲ್ಲಿ ಒಂದು ಪ್ರೌಢಶಾಲೆ ಇರುವುದು ಸಂತ ಆಂಟನೀಸ್ ಪ್ರೌಢಶಾಲೆ. ಸುಮಾರು 700 ವಿದ್ಯಾರ್ಥಿಗಳು LKGಯಿಂದ ಅಲ್ಲಿ ವ್ಯಾಸಂಗ ಪಡೆಯುತ್ತಾ ಇದ್ದಾರೆ. ಅದೇ ರೀತಿ ಆ ಶಾಲೆಯು ಬಡ ಮಕ್ಕಳಿಗೆ ಹೆಚ್ಚಿನ ಉತ್ತೇಜನವನ್ನು ಕೊಟ್ಟುಕೊಂಡು ಆ ಶಾಲೆ ನಡೆಸ್ತಾ ಇದೆ. ದಯಮಾಡಿ ನೀವು ಈ ನ್ಯಾಷನಲ್ ಹೈವೇ ಕಾಮಗಾರಿ ಶುರುವಾದ ಮೇಲೆ ಆ ಶಾಲೆಯ ಮೈದಾನ ಮತ್ತೆ ನ್ಯಾಷನಲ್ ಹೈವೇ ಕೂಡ ಈಗ ಸಮತಟ್ಟಾಗಿ ಕಾಣ್ತಾ ಇದೆ. ಅದರಿಂದ ಅದಕ್ಕೆ ಕೂಡಲೇ ನೀವೊಂದು ತಡೆಗೋಡೆಯನ್ನು ನೀವು ನಿರ್ಮಿಸಿಕೊಡಬೇಕಾಗಿದೆ. ಅದೇ ರೀತಿ ಅದರಿಂದ ಆ ಕಡೆ ಸಂಪ್ಯಾಡಿ ಕಡೆಗೆ ಹೋಗುವಂತಹ ಶಿಬಾಜೆ ರಸ್ತೆಯು ತುಂಬಾ ಪರಿಸ್ಥಿತಿಯು ನೋಡುವಾಗ ಭಯ ಹುಟ್ಟುತ್ತಾ ಇದೆ. ಖಂಡಿತವಾಗಿಯೂ ಅಪಘಡ ಕಟ್ಟಿಟ್ಟ ಬುತ್ತಿ ಅದು. ಅದರಿಂದ ಅದನ್ನು ನೀವು ಸಮರ್ಪಕ ರೀತಿಯಲ್ಲಿ ನಮಗೆ ಮಾಡಿಕೊಡಬೇಕಾಗಿದೆ. ನೀವು ಇದು ನಮಗೆ ಈಡೇರಿಸಿಕೊಳ್ಳದಿದ್ದರೆ ಖಂಡಿತವಾಗಿಯೂ ನಮ್ಮ ಪ್ರತಿಭಟನೆ ನಾವು ಇಲ್ಲಿ ನಿಲ್ಲಿಸುವುದಿಲ್ಲ. ಮುಂದೆಯೂ ತಮ್ಮ ಕಾಮಗಾರಿಗೂ ನಾವು.
ತಡೆ ಹುಟ್ಟುತ್ತೇವೆ ಎಂದು ನಾವು ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ. ಅದರೊಂದಿಗೆ ಸಂಬಂಧಪಟ್ಟ ಅಧಿಕಾರಿಯವರು, ಸನ್ಮಾನ್ಯ ಸಾರಿಗೆ ಸಚಿವರು ಇದನ್ನು ಗಮನ ಹರಿಸಿಕೊಂಡು ನ್ಯಾಷನಲ್ ಹೈವೇ ಅವರ ಮುಖಾಂತರ ಅದನ್ನು ಮಾಡಿಕೊಡಬೇಕಾಗಿ ನಾನು ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ.
ಸರ್ವಿಸ್ ರೋಡ್ ಕೇಳ್ತಾ ಇದ್ದೀರಾ. ಫಸ್ಟ್ 2 ಲೇನ್ ರಸ್ತೆ ಮಾತ್ರ ಇತ್ತು. ಅದನ್ನ ಮನಗೊಂಡು ಕೇಂದ್ರ ಸರ್ಕಾರ ಇದನ್ನ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ವಹಿಸಿತು 4 ಪಥದ ರಸ್ತೆಯನ್ನು ಮಾಡಬೇಕು ಅಂತ. ಈ ರಸ್ತೆ ನಾವು ಹೇಗೆ ಮಾಡ್ತಾ ಇದ್ದೇವೆ ಅಂದ್ರೆ, ಫಸ್ಟ್ ಇದಕ್ಕೆ ಯೋಜನೆಗಳು ಪ್ಲಾನ್ ಆಗಿರುತ್ತೆ, ಡಿಸೈನ್ ಆಗಿರುತ್ತೆ. ಆ ಡಿಸೈನ್ಸ್ ಮತ್ತೆ ಪ್ಲಾನ್ ಅನ್ನ ನಾವು ಡಿವಿಯೇಟ್ ಮಾಡ್ಲಿಕ್ಕಾಗಲ್ಲ, ಅದನ್ನ ಬದಲಿಸ್ಲಿಕ್ಕಾಗಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಅಲ್ಲಿ ಏನ್ ಅಪ್ರೂವ್ ಆಗಿರುತ್ತೆ ಅದೇ ಪ್ರಕಾರ ಮಾಡಬೇಕಾಗಿದೆ. ಇದನ್ನ ತಾವೆಲ್ಲರೂ ದಯಮಾಡಿ ಗಣನೆಗೆ ತಗೋಬೇಕು ಅಂತ ತಮ್ಮಲ್ಲಿ ಕೋರ್ಕೊಳ್ತೇನೆ. ಎರಡನೇದು, ಕೆಲವು ಜಂಕ್ಷನ್ಸ್ ಇಂಪ್ರೂವ್ಮೆಂಟ್ ಕೇಳಿದ್ದೀರಾ, ಅದು ಮೈನರ್ ಇದೆ, ಸಣ್ಣ ಪುಟ್ಟ ಇದೆ, ಅದನ್ನ ಮಾಡಿಸ್ಕೊಡ್ತೇವೆ, ಅದರಲ್ಲಿ ಯಾವುದೇ ಏನು ಇದಿಲ್ಲ. ಸರ್ವಿಸ್ ರೋಡ್ ಕೇಳಿದ್ದೀರಾ, ಸರ್ವಿಸ್ ರೋಡ್ ಪ್ರಾವಿಷನ್ ಇಲ್ಲ. ಇಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಸರ್ವಿಸ್ ರೋಡ್ ಬೇಕಾಗುತ್ತೆ, ಈ ಕಡೆಗೇನು ಸರ್ವಿಸ್ ರೋಡ್ ಬೇಕಿಲ್ಲ, ಎಲ್ಲ ಮಾಡ್ಲಿಕ್ಕಾಗಲ್ಲ ಕೇಳಿ.
ಅಲ್ಲ ಸರ್, ಈಗ ನೋಡಿ
ಅದು ಬಹಳ ಮೋಸ್ಟ್ ಎಸೆನ್ಷಿಯಲ್, ರೆಸಿಡೆನ್ಷಿಯಲ್ ಏರಿಯಾ ಇದೆ, ಬಿಲ್ಟಪ್ ಏರಿಯಾ ಇದೆ, ಅದಕ್ಕೆ ಮಾಡಬೇಕಾಗಿದೆ. ದಯಮಾಡಿ ಆ ಮುಂಭಾಗದ ಸ್ವಲ್ಪ ಸ್ವಲ್ಪ ಏನಿದೆ ಅದನ್ನ ತಾವುಗಳು ಬಿಟ್ಕೊಟ್ರೆ ಅದನ್ನ ಸರ್ವಿಸ್ ರೋಡ್ ನಾವು ಮಾಡ್ಕೊಡ್ತೀವಿ. ಓಕೆ, ಇದು ಅಲ್ಲಿ ಮುಂದಿಂದು ನಾನೇನು ಅಂತ ಕರೆಕ್ಟಾಗಿ ನೋಡಿಲ್ಲ, ನೋಡಿದ ತಕ್ಷಣ ಅದನ್ನು ಆ ಸರ್ವಿಸ್ ರೋಡ್ ವ್ಯವಸ್ಥೆ ಇದೆ ಅಂತ ಅಂದ್ರೆ ತಾವು ದಯಮಾಡಿ ಎಲ್ಲರೂ ಸಹಕರಿಸಿ ಬಿಟ್ಕೊಟ್ರೆ ಸರ್ವಿಸ್ ರೋಡ್ ಆಗೋಷ್ಟು ಇದನ್ನ.
ನೀವು ಈಗ ಹೇಳಿದ್ರಿ ಬಿಟ್ಟು ಕೊಡ್ಬೇಕು ಅಂತ, ಯಾವುದು ಎಲ್ಲಿಂದ ಎಲ್ಲಿವರೆಗೆ ಬಿಟ್ಟು ಕೊಡ್ಬೇಕಿದ್ದದ್ದು?
ಅಲ್ಲಿ ಆ ಗೋಡೆ ಇದೆಯಲ್ಲ,
ಆ ಗೋಡೆಯಿಂದ ಹಿಂದಕ್ಕೆ ಬಿಟ್ಟು ಕೊಡ್ಬೇಕಾ?
ಅಲ್ಲ ನೋಡಿ, ಇದು ಅಲ್ಲಿ ಒಳಗಡೆ ಅಲ್ಲ ರೋಲಿಂಗ್ ಸೆಟ್ರ್ ಇದೆಯಲ್ಲ, ಆ ರೋಲಿಂಗ್ ಸೆಟ್ರು, ಆ ರೋಲಿಂಗ್ ಸೆಟ್ರು ಅಷ್ಟು ಅಲ್ಲಿ ಏನ್ ಬಿಟ್ಟು ಬರುತ್ತೆ ಬಿಟ್ಕೊಟ್ರೆ ನಾವು ಅದನ್ನ ಸರ್ವಿಸ್ ರೋಡ್ ಮಾಡಿ ಇಲ್ಲಿ ತಂದು ಬಿಡ್ತೇವೆ.
ಈಗ ನೀವು ಇದು ಕಟ್ಟಿದ್ದೀರಲ್ಲ ಕಂಪೌಂಡ್ ಇದು ಮಾಡಿದ್ದೀರ.
ಅಲ್ಲ ಸರ್, ಸರ್ ಸರ್ ಅದ್ರಲ್ಲಿ ಒಂದು ವಿಷಯ, ಈಗ ತಾವು ಹೇಳಿದ್ರಲ್ಲ ಬಿಟ್ಟು ಕೊಡ್ಬೇಕಂತ ಹೇಳಿದ್ರಲ್ಲ, ಬಾಕಿ ಕಡೆ 4 ಡಬಲ್ ರೋಡ್ ಆಗಿದೆ, ಅಲ್ಲಿ ಬೈಪಾಸ್ ರೋಡ್ ಕೊಟ್ಟಿದೆ, ಅಲ್ಲಿ ಜಾಗವನ್ನು ಎಕ್ವೈರ್ ಮಾಡಿದ್ದಾರೆ ಅವ್ರದ್ದು.
ಆಮೇಲೆ ಆ ಚರ್ಚಿಗೆ ಅಲ್ಲ, ಇದನ್ನ ನಾನು ನಿಮ್ಗೆ ತಿಳಿಸ್ತೇನೆ. ಇದು ಶಿರಾಡಿ ಘಾಟು, ಇದ್ರ ಶಿರಾಡಿ ಘಾಟಲ್ಲಿ ಬರ್ತದೆ, ಇದು ಪಶ್ಚಿಮ ಘಟ್ಟಗಳಲ್ಲಿ ಬರುತ್ತೆ, ವೆಸ್ಟರ್ನ್ ಘಾಟ್ಸ್ ಅಲ್ಲಿ ಬರುತ್ತೆ. ಇಲ್ಲಿ ರಿಸ್ಟ್ರಿಕ್ಟೆಡ್ ROW ಅಂತ ಕೇವಲ 30 ಮೀಟರ್ ಮಾತ್ರ ಕೊಟ್ಟಿದ್ದಾರೆ. ಆ 30 ಮೀಟರ್ ನಲ್ಲೇ ನಾವು ಮಾಡ್ಬೇಕು.
ಸರ್, ಶಿರಾಡಿ ಘಾಟ್ ಆಗುದು ಗುಡ್ಡದಿಂದ ಆಚೆ, ಇಲ್ಲಿ ಘಾಟ್ ಸೆಕ್ಷನ್ ಇಲ್ಲ.
ಅಲ್ಲ, ಇದೆಲ್ಲ ವೆಸ್ಟರ್ನ್ ಘಾಟ್ಸ್ ಬರುತ್ತೆ. ಇದು ಕೇವಲ 30 ಮೀಟರ್ ಮಾತ್ರ, 100 ಅಡಿ ಜಾಗದಲ್ಲೇ ನಾವು ಮಾಡ್ಬೇಕಾಗಿದೆ. ಬೇಕಾದ್ರೆ ನೀವು ನೋಡ್ಕೊಂಡು ಬನ್ನಿ, ಎಲ್ಲ ದಯಮಾಡಿ ಕೇಳಿ, ನಾನು ಹೇಳೋ ತನಕ
ನೀವು ನಮ್ಮ ಬದುಕುವ ಹಕ್ಕನ್ನು ತೆಗಿತಾ ಇದ್ದೀರಿ.
ಅಲ್ಲ, ತಾವು ಹೇಳಿದ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ಕೇಳಿ.
ಈಗ ನೀವು ಹೇಳಿದ್ರಲ್ಲ ಹಾಗೆ ಆದ್ರೆ ಸರ್ ನಾನೊಂದು ವಿಷಯ ತಮ್ಮ ಹತ್ರ ಕೇಳ್ತೇನೆ.
ಈಗ
ಅಲ್ಲಲ್ಲ, ಅವರು
ಈಗ ಉದನೆಯಲ್ಲಿ ಉಂಟಲ್ಲ, ಉದನೆಯಲ್ಲಿ ಹಾಗೆ ಅಲ್ಲಿ ಹೇಗೆ 4 ರೋಡ್ ಆಗಿದೆ, ಅಲ್ಲಿ ಡಬಲ್ ರೋಡ್ ಆಗಿದೆ, ಅದೇ ಇದಕ್ಕೆ ಸೇರುವುದಿಲ್ವಾ?
ಅಲ್ಲ ಅಲ್ಲ, ಅದು ಬಿಲ್ಟಪ್ ಏರಿಯಾ ಅಂತ ಇಲ್ಲಿ ಕೇಳಿ.
ಅಲ್ಲಲ್ಲ, ಅದು ಸೇರುದಿಲ್ಲ.
ಹಾ,
ಸುಮ್ಮನೆ ಸುಳ್ಳು. ಅಲ್ಲಲ್ಲ, ಒಂದು ಕೆಲಸ ಮಾಡುವ ಸರ್, ಇಲ್ಲ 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 ಇಲ್ಲ, ಒಂದು ಹೇಳಿ ಅವರು ಎಲ್ಲವೂ ನೀವು ಹೇಳಿ, ಎಲ್ಲವೂ ಹೇಳಿ, ಆಮೇಲೆ ಮಾತಾಡುವ.
ಅಲ್ಲ ಇಲ್ಲ ಇಲ್ಲ, ದಯಮಾಡಿ ತಿಳ್ಕೊಳ್ಳಿ.
ಇಲ್ಲ ಇಲ್ಲ, ನೀವು ಎಲ್ಲವೂ ಹೇಳಿ ಸರ್, ಆಮೇಲೆ ನಾವು
ಅದಕ್ಕೆ ತಾವು ಕೇಳ್ಕೊಂಡ್ರೆ ನಾವು ಮಾಡ್ಕೊಡ್ತೇವೆ. ಬೇಕಾದ್ರೆ ಈ ಕಡೆಗೂ ಸುಮಾರು ಒಂದು ಸಾರಿ.
ಅಲ್ಲ, ಅವರು ಎಲ್ಲ ಮಾತಾಡ್ತಾರೆ, ನಾವು ಆಮೇಲೆ ಕೇಳಿಕೊಂಡು ಮಾತಾಡ್ತೀವಿ.
ಅಲ್ಲ, ಅದನ್ನ ಅಲ್ಲ, ಅಲ್ಲೇ ಮೇಲಿಂದ ಬರುತ್ತಲ್ಲ, ಅದನ್ನ ಸರ್ವಿಸ್ ರೋಡ್ ತಂದು ಈಸ್ ಮಾಡ್ಕೊಡ್ತೇವೆ ಅಂತ ಅಂದು
ಕೇಳಿ ಮೊದಲು ಕೇಳ್ಕೊಳ್ಳಿ.
ಹಾಗಾದ್ರೆ ಈಗ ಸರ್ ಒಂದು ಈಗ ನೀವು ಪ್ಲಾನ್ ಮಾಡಿದ್ರಿ, ಎಲ್ಲ ಕರೆಕ್ಟ್ ಆಗಿದೆ.
ಅಲ್ಲಿಂದ ಹಿಡಿದು ಅಲ್ಲಿವರೆಗೂ
ಈ ಪ್ಲಾನ್ ಮಾಡುವಾಗ ಎಲ್ಲಿ ಡೀಪ್ ಬಂದಿದೆ, ಆ ಡೀಪ್ ಅಲ್ಲಿ ಆ ರಸ್ತೆಗೆ ಯಾವ ತರ ಕನೆಕ್ಷನ್ ಮಾಡ್ಬೇಕಂತ ಆ ಪ್ಲಾನ್ ಅಲ್ಲಿ ಯಾಕೆ ಆವಾಗ ಮೆನ್ಷನ್ ಮಾಡ್ಲಿಲ್ಲ ಅದು?
ಅದನ್ನ ಮಾಡಿಲ್ಲ, ಅದಕ್ಕೋಸ್ಕರ ಈ ಸಮಸ್ಯೆ ಆಗಿದೆ.
ಆ ಡೀಪ್ ಅಲ್ಲಿ ಬಂದು ಅಲ್ಲಿ ಆದ್ರೆ ಅದನ್ನು ಮಾಡಿದ್ರೆ ಈ ಸಮಸ್ಯೆ ಆಗ್ತಾ ಇರ್ಲಿಲ್ಲ.
ಕೇಳಿ, ನಾವು ಇಲ್ಲಿ ಕೇಳಿ, ತುಂಬಾ ವರ್ಷದಿಂದ ಹೇಳ್ತೇನೆ, ಕೇಳಿ, ದಯಮಾಡಿ ಕೇಳಿ, ದಯಮಾಡಿ ಕೇಳಿ. ಇದು ನಾನು ಏನೋ ಈ ಒಂದು ಇದರಲ್ಲಿ ಲೋಕಲ್ ಆಗಿ ಒಬ್ಬ ಕನ್ನಡದ ಅಧಿಕಾರಿ ಬೇಕು, ಈ ತರ ಸಮಸ್ಯೆ ಇದೆ ಅಂತ ಅನ್ನೋ ಒಂದು ಬಹಳ ದಿನಗಳ ಒಂದು ಒತ್ತಾಯದ ಮೇರೆಗೆ ನಾನು ಬಂದಿರೋದು. ಈಗ ನಾವು ಬಂದು ಒಂದು 8 ತಿಂಗಳಾಗಿದೆ. ಓಕೆ, ಈಗ ನಮ್ಮ ಗಮನಕ್ಕೆ ಬಂದಿದೆ. ಇದನ್ನ ದಯಮಾಡಿ ನಾವು ಎಷ್ಟು ಇದನ್ನ ಯಾವ ತರ ರೆಡಿ ಮಾಡ್ಕೊಳಕ್ಕಾಗುತ್ತೆ, ಸಾರ್ವಜನಿಕವಾಗಿ ನಮ್ಗೆ ನಿಮ್ಗೆ ತೊಂದರೆ ಆಗುತ್ತ ಅಂತ, ನಿಮಗ್ ತೊಂದರೆ ಆದ್ರೆ ನಮಗ್ ತೊಂದರೆ ಆದಂಗೆ, ಹಲೋ, ನಿಮಗ್ ತೊಂದರೆ ಆದ್ರೆ ನಮಗ್ ತೊಂದರೆ ಆದಾಗೆ, ನಮಗ್ ತೊಂದರೆ ಆದ್ರೆ ನಿಮಗ್ ತೊಂದರೆ ಆದಂಗೆ. ನಾವು ಇಲ್ಲಿ ಏನು ನಾವು ರಸ್ತೆ ಮಾಡ್ತೇವೆ, ರಸ್ತೆ ಮಾಡಿದ ತಕ್ಷಣ ನಾನೇನು ಇರೋದಿಲ್ಲ, ನೀವು ಇಲ್ಲಿ ಸ್ವಚ್ಛವಾಗಿರ್ತಕ್ಕಂಥವ್ರು ಇರ್ತೇವೆ. ಅದಕ್ಕೆ ಅದನ್ನೆಲ್ಲ ಏನ್ ಸಾಧ್ಯ ಆಗ್ತದೆ, ಹೇಗೆ ಪರಿಹಾರ ಮಾಡ್ಲಿಕ್ಕೆ ಆಗ್ತದೆ, ಅದನ್ನ ನಿಜವಾಗ್ಲೂ ಮಾಡ್ಕೊಡ್ತೇವೆ. ಓಕೆ, ನಾನು ನೋಡಿಲ್ಲ ಇದನ್ನ.
ಅಲ್ಲ, ಈಗ ಆಯ್ತು.
ಇಲ್ಲ,
ಈಗ ಸರ್ ನೀವೀಗ ಮಾಡಿಕೊಡ್ತ ಅಂತ ಹೇಳಿದ್ರಿ. ಈಗ ಇದರ ಬಗ್ಗೆ ಒಂದು ಮಾಹಿತಿ ಒಂದು ಗ್ರಾಮ ಪಂಚಾಯತಿಗಾದ್ರೂ ಇಲ್ಲ ಅಂತ ಹೇಳಿದ್ರೆ ಯಾವ ರೀತಿ ಅದು? ನಾವೀಗ ಅಲ್ಲಾದ್ರೂ ಒಂದು ಮನವಿ ಮಾಡಿ ಆದ್ರೆ ಏನಾದ್ರೂ ಅದ್ರ ಮುಖಾಂತರ ಮಾಡ್ಬೋದಲ್ಲ
ಇಲ್ಲಿ ಕೇಳಿ, ಮೊದಲು ನಾನು ತಿಳಿದಿದ್ದೆ ಯಾರೇ ಅಧಿಕಾರಿಗಳು ಬರ್ತಾ ಇರ್ಲಿಲ್ಲ. ಆದ್ರೆ ಈಗ ತಾವೆಲ್ಲ ಅಡ್ಡ ಇದನ್ನ ಇಟ್ಕೊಂಡಿದ್ದೀರ ಅಂತ ಗೊತ್ತಾಯ್ತು. ನಾವೇ ಬಂದು ಅದನ್ನ ಪರಿಹರಿಸೋದಕ್ಕೋಸ್ಕರ.
1.5 ವರ್ಷದಿಂದ ಸರ್
ನಾ ಇಲ್ಲಿ ಕೇಳಿ, ಈಗ ನಮ್ಮ ಹತ್ರ ಈ ತರ ಮೊದಲೇ ಯಾವುದೇ ಬೇಡಿಕೆ ಬಂದಿರ್ಲಿಲ್ಲ.
ಸರಿ, ಅವ್ರು ಹೇಳ
ಅದು ಬಂದಿದೆ.
ಯಾವಾಗ ಬಂದಿದೆ?
1.5 ವರ್ಷದಿಂದ.
1.5 ವರ್ಷದಿಂದ ಬಂದಿರುವ, ನಾನ್ ಬಂದ ನಂತರ ಯಾವುದೇ ಬಂದಿಲ್ಲ. ಓಕೆ, ಇದು ಚರ್ಚ್ ಅಲ್ಲ ಅಲ್ಲ, ಇರ್ಲಿ ಬಿಡಿ, ಏನು ಮಾಡಕ್ಕಾಗಲ್ಲ.
ಅಲ್ಲ ಸರ್, ಈಗ ನಿಮಗೆ ಗೊತ್ತಾಗಿದೆ ಯಾವ ರೀತಿಯಲ್ಲಿ ಮಾಡ್ಬೋದು ಅನ್ನುವಂಥದ್ದು.
ಓಕೆ, ಅವ್ರವ್ರದ್ದು ನೋವು ಅವ್ರಿಗೆ. ಇಲ್ಲಿ ಕೇಳಿ, ಇದು ಚರ್ಚ್ ಇದೆ, ಚರ್ಚ್ ಇದೆ, ಚರ್ಚ್ ಬಂದಿದೆ ಮನವಿ. ಅದಕ್ಕೆ ಚರ್ಚ್ ಇಲ್ಲಿಂದ ಅಲ್ಲಿವರೆಗೆ ರಿಟೈನಿಂಗ್ ವಾಲ್ ಮಾಡ್ತಾ ಇದೆ, ಅದು ಮನವಿ ಬಂದಿದೆ, ಅದನ್ನ ಮಾಡ್ತಾ ಇದ್ದೇವೆ. ಇದ್ರದ್ದು ಬಂದಿರ್ಲಿಲ್ಲ, ಈಗ ಬಂದಿದೆ. ಅದಕ್ಕೆ ಏನ್ ಮಾಡ್ಬೋದು, ನಾವು ನೀವೆಲ್ಲ ಕುಂತ್ಕೊಂಡು ಒಂದ್ ದಿವಸ ಮಾತಾಡಿ ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡಿ
ಸರಿ ಸರಿ, ಅದು
ಆಯ್ತು.
ಮಾಡೋಣ. ಓಕೆ,
ಮತ್ತೆ ಅಲ್ಲಿ ಇವರು ಸರ್
ಶಾಲೆದು ಒಂದು ಕಂಪೌಂಡ್ ಆಗ್ಬೇಕು ಸರ್, ಶಾಲೆದು.
ಶಾಲೆದು ಅಲ್ಲಿ ಒಂದು ಸಮಸ್ಯೆ ಇದೆ.
ಮುಂದೆ ನೀವು ಬರುವಾಗ
ಶಾಲೆ ಹತ್ರ ನೀವು ಫೆನ್ಸಿಂಗ್ ಕೇಳಿದಂತೆ ಫೆನ್ಸಿಂಗ್ ಮಾಡಿಸ್ಕೊಡ್ತೇವೆ.
Okay okay okay,
okay,
sir. ಇನ್ನೊಂದು ಸರ್,
ನಮ್ದು ಅಡ್ಡೋಳೆ ಅಡ್ಡೋಳೆ ಇದೆ.
ಅಡ್ಡೋಳೆ ಅಲ್ಲ, ಅಡ್ಡೋಳೆದು ಏನು ಅಂತ ಗೊತ್ತಿಲ್ಲ, ನೋಡೋಣ.
ಉಂಟು ಮಾರ್ರೆ.
ಆಯ್ತು ನೋಡಿ,
ಅಲ್ಲ ಈಗ
ಒಂದ್ 5 ಜನ ಬನ್ನಿ ನಮ್ ಜೊತೆ.
ಆಯ್ತು, ನಾವು ಬರ್ತೇವೆ.
ಈಗ ಬರ್ತೇವೆ, ಈಗ ಬರ್ತೇವೆ ಸರ್. ಕೊಡಿ ಕೊಡಿ, ಅದನ್ನು ಕೊಡಿ,
ಸರ್ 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 ಅಲ್ಲ ಅಲ್ಲ ಅದು ಅವರಿಗೆಲ್ಲ
ದೇವಸ್ಥಾನದ್ದು
ಅದನ್ನಾದ್ರೂ ಕೊಡಿ.
ಈಗ ಸರ್ ಇನ್ನೊಂದು ಸರ್,
ಅಲ್ಲ, ಅದೇ
ಅದು ಬೇರೆ ಕೊಡ್ತೇವೆ.
ನೆಲ್ಲಿಯಡಿ ಪೇಟೆ ಉಂಟು.
ಅಲ್ಲ, ಅದೇ ಅಂತದ್ದು
ಅದು ಐವರು ಕೊಟ್ಟಿದ್ದು, ಐವರು ಕೊಟ್ಟಿದ್ದು, ಅದನ್ನು ಕೊಡಿ.
ಅಲ್ಲಿ ಈಗ ಸರ್ವಿಸ್ ರೋಡ್ ಇದೆ.
ಅದು ಇದು ಮಾರ್ರೆ
ಸರ್ವಿಸ್ ರೋಡ್ ನಂತರ ಆ 1.5 ಫೀಟ್ ಹೈಟ್ ಇದೆ. ಆ ಅಂಗಡಿ ಮುಂಗಟ್ಟಿಗೆಲ್ಲ ಹೋಗೋದು ಹೇಗೆ, ಬರೋದು ಹೇಗೆ?
ಉಂಟು
ಅದ್ರೊಂದು ಅಟ್ಲೀಸ್ಟ್ ಒಂದು 6.
ಎಲ್ಲಿ ಕೇಳಿ, ಇಲ್ಲ ಇಲ್ಲ, ನೆಲ್ಯಾಡಿನಲ್ಲಿ ಹೇಳಿದ್ರಲ್ಲ, ಅಲ್ಲಿಂದ ಏನಾಗ್ತದೆ, ಅಂಗಡಿಗಳಿಗೆ ಕೇವಲ 6-7 ಅಡಿ ಮಾತ್ರ ಇದೆ, 6-7 ಅಡಿ ಇದೆ. ಅದರಿಂದ ಅಷ್ಟು ದೂರದಲ್ಲಿ ಏನು ಯಾವುದೇ ಪಾರ್ಕಿಂಗ್ ಮಾಡ್ಲಿಕ್ಕೆ ಆಗಲ್ಲ, ಏನಲ್ಲ. ಅಲ್ಲಿ ವರ್ಕಿಂಗ್,
ಅಲ್ಲ
ಅಲ್ಲ,
ಒಂದ್ ನಿಮಿಷ ಹೇಳ್ತೇನೆ, ಅಲ್ಲಿ ವರ್ಕಿಂಗ್ ಸ್ಪೇಸ್ ಅಂತ ಬೇಕು, ಅದನ್ನೆಲ್ಲ ಮನಗಂಡೆ ಅಲ್ಲಿ ಮಾಡಿರುವಂತದ್ದು.
ಅಲ್ಲ ಸರ್, ಅಲ್ಲ ಸರ್, ಇಲ್ಲಿ
ಸಪೋಸ್
ಕೆಲವೊಂದಕ್ಕೆ ವರ್ಕಿಂಗ್ ಪ್ಲೇಸ್ ಇದೆ, ಅಲ್ಲಿ ಅಟ್ಲೀಸ್ಟ್ ಒಂದು ಅಲ್ಲ ಒಂದು
1 ಫೀಟ್ ಎತ್ತರ ಇದೆ ಅದು.
ಅಲ್ಲ, ಅದನ್ನ ಇಲ್ಲ, ಅದನ್ನ ಏನಂದ್ರೆ ಕೇಳಿ, ಅದೇನ್ ಬೇಕು ಆ ಲೆಕ್ಕದಲ್ಲಿ ಮಾಡಿದ್ದೇವೆ.
6-6 ಇಂಚ್ ಇದ್ರೆ ಸಾಕು ಅಂತ ನಾನು ಹೇಳುದು.
ಕೆಲವು ಕಡೆ ಏನಾಗಿದೆ, ತುಂಬಾ ಅಲ್ಲಿ ಪಾರ್ಕಿಂಗ್ ಏರಿಯಾ ಇದೆ, ಜಾಗ ಇದೆ, ಅಂತ ಕಡೆ ಎಲ್ಲಾದ್ರೂ ವ್ಯತ್ಯಾಸ ಆಗಿದೆ ಅಂತ ಕಡೆ ಅಲ್ಲಿ ಅದನ್ನ ಹೇಳಿ
ಉದಾಹರಣೆ ದುರ್ಗಾ
ಅದೇ ಅದನ್ನೇ ಹೇಳಿದ್ದು,
ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಶ್ರೀ ಕಾಂಪ್ಲೆಕ್ಸ್ ಅಲ್ಲಿ ಅದು ತಲೆಯಿಂದ ತಲೆಗೆ 1.5 ಫೀಟು ಎತ್ತರ ಇದೆ.
ಹತ್ತಿರ ಇದೆ, ಬರ್ಲಿಕ್ಕೆ ಒಂದೇ ಮಾತಾಡಿ.
ಆ ಅಂಗಡಿಗೆ ಯಾವುದೇ ಒಂದು ಅಡಿಕೆ ಏನು ತಗೊಂಡೋಗಿ ಹೋದ್ರು
ಇಲ್ಲ, ಆ ತರ ಒಂದ್ ಎರಡು ಕಡೆ ಮಾತ್ರ ಬಂದಿದೆ ನಮ್ಗೆ, ಅದನ್ನ ಎರಡು ಕಡೆ ಮಾಡ್ಕೊಡ್ತೀವಿ.
ಹಾ ಸರಿ,
Okay okay right.
ಆ ಗೋಡೆ ಇದೆಯಲ್ಲ, ಅಲ್ಲಿವರೆಗೂ ಮಾಡಿದ್ರೆ ಆ ರಸ್ತೆ ಹೆಂಗ್ ಬರುತ್ತೆ, ಹಿಂಗೆ ಬಂದು ಇಲ್ಲಿ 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 ಕೊಡೋಣ.
ಸರ್ ಇಲ್ಲಿದ್ದಾರೆ.
ಇಲ್ಲೇನೋ ಆಗಿದೆಯಾ? ಇಲ್ಲಿಂದ ಆಚೆಗೆ ಏನಾದ್ರು?
ಇಲ್ಲ ಇಲ್ಲ ಇಲ್ಲ,
ಎಲ್ಲಿವರೆಗೂ ಆಗಿದೆ? ಆಯ್ತು.
ಅಲ್ಲಿ ಮೇಲೆ
ಅಲ್ಲ, ಯುಟಿಲಿಟಿ ಕಾರಿಡಾರ್ ಇಳಿಸ್ರಿ. ಯುಟಿಲಿಟಿ ಕಾರಿಡಾರ್ ನೋಡಪ್ಪ, ಅಳತೆ ಮಾಡ್ರೆ ಅಲ್ಲ, ಸೆಂಟರ್ನಿಂದ ಅಳತೆ ಮಾಡಿ ಇಟ್ಕೊಳ್ಳಿ, ಏನಾಗಲ್ಲ.
ನೀವು ಇದನ್ನ ಹೇಳಿ ಆಯ್ತು, ಓಕೆ. ಆಚೆ ಒಮ್ಮೆ ಹೋಗ್ಬೇಕು ಸರ್, ಅಲ್ಲಿಂದ ಕೂಡ ನೋಡ್ಬೇಕು. ಅದನ್ನೇ ಬರೋಣ, ಅಲ್ಲೇ ಬರೋಣ.
ನಮಗೆ ಯಾವುದೇ ಪರಿಹಾರ ಕೊಟ್ಟಿಲ್ಲ ಸರ್ ಇಷ್ಟ ತೆಗೆದಕ್ಕೂ.
ಅಲ್ಲಿ ಇದು ಮಾಡುವ ಅರ್ಜಿ ಹಾಕುದು, ಅಲ್ಲಿ ಮಾಡುವ ಅರ್ಜಿ ಹಾಕುದು.
അല്ല, അവര് പറയുന്നത് നിങ്ങളുടെ ബിൽഡിംഗ് പോയില്ലെന്നല്ല അവര് പറയുന്നത്. നമ്മുടെ പട്ടയ സ്ഥലത്ത് അല്ല, പട്ടയ സ്ഥലത്താ ബിൽഡിംഗ് ഇരിക്കുന്നത്.